ನೀವು ವಿಡಿಯೋ ಒಳಗೆ ಹೋಗೋಣ. ನೋಡಿ, ಇದು ಗ್ರಾನೈಟ್ ಕಲ್ಲು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದಾರೆ. ಆ ಬಾಕ್ಸ್ ಒಳಗಿದೆ, ಆ ಬಾಕ್ಸ್ ಹಂಗೆ ಮೇಲೆ ಎತ್ಕೊ ಹೋಗ್ತಾರೆ ಅನ್ನಿಸ್ತೈತೆ. ಮೇಲೆ ಒಂದು ಬಾಕ್ಸ್ ಇದೆ, ಆ ಕಲ್ಲನ್ನು ತೋರಿಸ್ತಾ ಇದ್ದೀನಿ. ಎಷ್ಟೊಂದಿದೆ ನೋಡಿ ಆ ಬಾಕ್ಸ್ ಒಳಗೆ, ತುಂಬ ಅಂದರೆ ತುಂಬ ಇದೆ ನೋಡಿ. ಮೇಲೆ ತೋರಿಸ್ತಾ ಇದ್ದೀನಿ. ಅಲ್ಲೊಂದು ಬಾಕ್ಸ್ ಇದೆ, ಅದು ಹಂಗೆ ಎತ್ಕೊ ಹೋಗ್ಬೋದು ಹಗ್ಗದಲ್ಲಿ ಕಟ್ಟಿ. ನೋಡಿ, ಇಲ್ಲೆಲ್ಲ ಮೆತ್ತಿದ್ದಾರೆ ಮೇಲೆ ಎಲ್ಲ. ಮೇಲೆ ಒಂಥರ ಡಿಸೈನ್ ಬಾಕ್ಸ್ ಬಾಕ್ಸ್ ಥರ ಬಂದಿದೆ. ಮರ ಎಲ್ಲ ಕಟ್ಟಿದ್ದಾರೆ. ಇನ್ನು ಇನ್ನು ಅಂದರೆ ಅದನ್ನು ರೆಡಿ ಮಾಡ್ತಾ ಇದ್ದಾರೆ ಮನೆ. ಬನ್ನಿ ಮುಂದೆ ಹೋಗೋಣ. ಇಲ್ಲಿ ನೋಡಿ, ಇಲ್ಲೆಲ್ಲ ಬಾಕ್ಸ್ ಬಾಕ್ಸ್ ಥರ ಮೆತ್ತಿದ್ದಾರಲ್ಲ, ಆ ಥರ ಇದೆ ಆ ಬಾಕ್ಸ್ ಒಳಗದು. ಗ್ರಾನೈಟ್ ಕಲ್ಲು ಚಿಕ್ಕ ಚಿಕ್ಕದು ಎಲ್ಲ ಗೋಡೆಗೆಲ್ಲ ಮೆತ್ತಿದ್ದಾರೆ ಫ್ರೆಂಡ್. ಎಷ್ಟು ದೂರ ಇದೆ ನೋಡಿ, ಅಲ್ಲಿಂದ ಅಲ್ಲಿ ತನಕ ತುಂಬ ದೂರ ಇದೆ ಮನೆ. ದೊಡ್ಡ ಸ್ವಲ್ಪ ಕಟ್ಟಿದ್ದಾರೆ, ಎಲ್ಲದಕ್ಕೂ ಮೆತ್ತಿದ್ದಾರೆ ಹಿಂದೆ ಮುಂದೆ ಎಲ್ಲ. ನಾನು ನೋಡ್ಕೋಗಿ ಆಮೇಲೆ ಬಂದು ವೀಡಿಯೋ ತೆಗೆದೆ ಫ್ರೆಂಡ್, ತೋರಿಸೋಣ ನಿಮಗೆ ಅಂತ. ಎಷ್ಟೊಂದು ಖರ್ಚು ಮಾಡಿ ಕಟ್ತಾ ಇದ್ದಾರೆ ಈ ಬಿಲ್ಡಿಂಗ್ ನೋಡಿ, ಏನು ಚೆನ್ನಾಗಿದೆ. ಇನ್ನೂ ಫಿನಿಶ್ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಅದು ಮೇಲೆ ತೋರಿಸ್ತಾ ಇದ್ದೀನಿ ಫ್ರೆಂಡ್, ಹೆಂಗೆ ಕಟ್ಟಿದ್ದಾರೆ ಮೇಲೆ ರೂಮ್ ರೂಮ್ ಥರ ಕಟ್ಟಿದ್ದಾರೆ. ಅದು ಜೂಮ್ ಮಾಡಿದೆ ಕೂಡ ಅಷ್ಟೇ ಕಾಣಿಸಿದ್ದು ನೋಡಿ. ಮೇಲೆ ಬಾಕ್ಸ್ ಬಾಕ್ಸ್ ಥರ ಕಟ್ಟಿದ್ದಾರೆ ಮೇಲೇನು. ಇಲ್ಲಿ ದೊಡ್ಡ ಕಲ್ಲೊಂದು ತೋರಿಸ್ತಾ ಇದ್ದೀನಲ್ಲ, ಇದಕ್ಕೆ ಬಣ್ಣ ಹೊಡೆದು ಮೇಲೆ ಮೆತ್ತಿರ್ಬೋದು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಮೇಲೆ ತೋರಿಸಿದ್ದು ನಾನು. ಮತ್ತು ಇಲ್ಲೆಲ್ಲ ಮೆತ್ತಿದ್ದಾರೆ. ಇದು ಸರಿ ನೋಡಿ, ಕಾಂಪೌಂಡಿಗೆಲ್ಲ ಹಾಕಿದ್ದಾರೆ ಅದೇ ಥರ. ತುಂಬ ಎತ್ತರ ಕಟ್ಟಿದ್ದಾರೆ ಕಾಂಪೌಂಡ್ ಕೂಡ. ಮನೆಗೆಲ್ಲ ಮೆತ್ತಿದ್ದಾರೆ. ಒಳಗೆ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಒಳಗೆಲ್ಲ ಮೆತ್ತಿದ್ದಾರೆ, ಕಾಂಪೌಂಡ್ಗೂ ಮೆತ್ತಿದ್ದಾರೆ. ಏನು ಚೆನ್ನಾಗಿದೆ ಅಲ್ವಾ? ಬಾಕ್ಸ್ ಬಾಕ್ಸ್ ಥರ ಡಿಸೈನ್ ಚೆನ್ನಾಗಿದೆ ನೋಡಿ. ಏಕ ತೋರಿಸ್ತಾ ಇದ್ದೀನಿ, ಏಕ ಕೂಡ ಮೆತ್ತಿದ್ದಾರೆ. ಇಲ್ಲೊಂಥರ ಚಿಕ್ಕ ಚಿಕ್ಕ ಬಾಕ್ಸ್ ಕಾಣಿಸ್ತಾ ಇದೆಯಾ ನಿಮಗೆ? ವೈಟ್ ವೈಟು ಅದು ಬೆಲ್ಲಲ್ಲಿ ತೋರಿಸ್ತಾ ಇದ್ದೀನಿ. ಅದು ಸುಮ್ಮನೆ ಅಲ್ಲಿ ಸೆಂಟ್ರಲ್ಲಿ ಸೆಂಟ್ರಲ್ಲಿ ಮೆತ್ತಿದ್ರು ಏನೋ ಅದು ಅಂತ ತೋರಿಸ್ದೆ. ಮುಂದೆ ಹೋಗೋಣ ಬನ್ನಿ, ಇಲ್ಲಿ ತೋರಿಸ್ತೀನಿ. ಅದು ಕೆಳಗೆಲ್ಲ ಬಿದ್ದಾಗ ಕೆಳಗೆಲ್ಲ ಬಿದ್ದಿದೆ ಅದು ಅದು ತೋರಿಸ್ದೆ ಅಷ್ಟೇ. ಬೆಲ್ ಐಟನ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿ, ವಿಡಿಯೋ ಹಂಚಿ ಫ್ರೆಂಡ್. ಚೆನ್ನಾಗಿದೆ ಇದು ಡಿಸೈನ್ ಮನೆ. ಮುಂದೆ ಹೋಗೋಣ ಬನ್ನಿ. ಅಲ್ಲಿ ಕೆಳಗೆ ತೋರಿಸ್ತಾ ಇದ್ದೀನಿ ಅಂತ ಅಂತ ಆಗ ಬಾಕ್ಸ್ ಬಾಕ್ಸ್ ಥರ ಅದು ಗೋಡೆಗೆ ಎತ್ತಿ ಮೆತ್ಬೋದು. ಮೆತ್ತಿದ್ದೇನೋ ಬಿದ್ದೋಗಿದೆ. ಆ ಕಲ್ಸೊಂದಲ್ಲೆಲ್ಲ ಮೆತ್ಕೊ ಹೋಗಿರ್ತಾರೆ.
ಚೆನ್ನಾಗಿದೆ. ನಾಲ್ಕು ಕಡೆನೂ ಮೆತ್ತಿದ್ದಾರೆ ಕಲ್ಲಿಗೆ. ಇನ್ನು ನೋಡಿ, ಸುತ್ತಲೂ ಹಾಕಿದ್ದಾರೆ ಕಾಂಪೌಂಡ್ ಮತ್ತು ಪ್ಲೇಸ್ ಒಳಗೆ ಎರಡು ಕಡೆ ಮೆತ್ತಿದ್ದಾರೆ ಅದನ್ನು. ಇಲ್ಲಿ ನೋಡಿ, ಮುಂದೆ ಮೆಟ್ಲು, ಹೊಸ ಮನೆ ಕಟ್ತಾ ಇದ್ದಾರೆ ಅಷ್ಟೇ. ನಾಳೆ ವಿಡಿಯೋದಲ್ಲಿ ಸಿಕ್ಕೋಣ.